ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತೈತು ನಿಂದೇನೆ ಭಾಗ 16. ಚಾರುವಿನ ಪ್ರೇಮ ನಿವೇದನೆಯನ್ನು ಕೇಳಲು ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋ ಕೇಳಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಶ್ರೀಯನ್ನ ಪಾರ್ಟಿ ಕೊಡಿಸುವಂತೆ ಕೇಳಿದ ಚಾರು ಅವನನ್ನು ಬೆಂಗಳೂರಿನ ಹೊರವಲಯದಲ್ಲಿದ್ದ ಬೆಟ್ಟವೊಂದಕ್ಕೆ ಕರೆತಂದಿದ್ದಳು. ನೋಡಿ, ಈ ಪ್ಲೇಸ್ ನನಗೆ ತುಂಬ ಇಷ್ಟ. ನನಗೆ ಖುಷಿಯಾದರೂ ಬೇಜಾರಾದರೂ ನಾನು ಬರುವುದು ಇಲ್ಲಿಯೇ. ಇಲ್ಲಿ ತುಂಬ ಸ್ಪೆಷಲ್ ಫೀಲ್ ಇದೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅಂಗಡಿ, ಅಲ್ಲಿ ಆ ಅಣ್ಣ ಹಾಕೋ ಪಾನಿಪುರಿ ಎಷ್ಟು ಮಸ್ತಿರುತ್ತೆ ಗೊತ್ತಾ ಎಂದವಳ ರೆಪ್ಪೆ ಪಿಳಿ ಪಿಳಿ ಮಾಡುತ್ತಾ ಮಾತನಾಡುತ್ತಿದ್ದರೆ ಸ್ಕಂದ ಅವಳನ್ನು ನೋಡುವಲ್ಲಿಯೇ ಕಳೆದು ಹೋಗಿದ್ದ. ನಿಮ್ಗೆ ಗೊತ್ತಾ, ನನ್ನ ಅಣ್ಣಂದಿರು ಮತ್ತು ಅಚ್ಚು ಬಿಟ್ಟರೆ ನೀವೇ ನನಗೆ ತುಂಬ ಸ್ಪೆಷಲ್ ಫೀಲ್ ಆಗೋ ವ್ಯಕ್ತಿ. ನಿಮ್ಮನ್ನು ನೋಡ್ತಿದ್ರೆ ನಾನು ಕಳೆದೋಗ್ಬಿಡ್ತೀನಿ ಎಂದವಳು ಯಾವುದರ ಪೀಠಿಕೆ ಹಾಕುತ್ತಿದ್ದಾಳೆಂದು ಅರಿವಾಗಲಿಲ್ಲ ಶ್ರೀಗೆ. ಸರಿ ಬನ್ನಿ, ದೇವಸ್ಥಾನ ಇದ್ದ ಹಾಗಿದೆ, ನೋಡಿ ಬರೋಣ ಎಂದವ ಅತ್ತ ನಡೆದರೆ ತಾನು ಪೆಚ್ಚು ಮೊರೆ ಹಾಕಿಕೊಂಡು ಅವನ ಹಿಂದೆ ನಡೆದಳು. ಶ್ರೀ, ನೀವ್ಯಾಕೆ ಜಾಸ್ತಿ ಮಾತಾಡೋದೇ ಇಲ್ಲ? ಪ್ರದಕ್ಷಿಣೆ ಮುಗಿಸಿ ಬಂದಾಗ ಮತ್ತೆ ಮಾತು ತೆಗೆದಳು. ನನಗೆ ಹಾಗೆ ಜಾಸ್ತಿ ಮಾತನಾಡುವುದು ಆಗಲ್ಲ ಎಂದವ ಅಲ್ಲಿಂದ ಬೆಟ್ಟದ ವ್ಯೂ ಪಾಯಿಂಟ್ಗೆ ಹೋದ. ವಾವ್, ಜಸ್ಟ್ ಆಸಮ್ ಪ್ಲೇಸ್ ಎಂದವ ಬೆಟ್ಟದ ತುದಿಯಿಂದ ಸುತ್ತಲೂ ನೋಡುವಾಗ ಅದೇನೋ ನೆನಪಾದಂತೆ ಚಾರುವಿನ ಕಡೆ ತಿರುಗಿ, ಈ ಕಡೆ ಬರಬೇಡ, ಇಲ್ಲಿ ನೋಡಿದರೆ ನಿನಗೆ ತಲೆ ಸುತ್ತು ಬರುತ್ತದಲ್ಲ ಎಂದನು. ಅವನ ಮಾತಿಂದ ಆಗಷ್ಟೇ ಕುಡಿಯೊಡೆದಿದ್ದ ಪ್ರೀತಿ ತಟ್ಟನೆ ಅರಳಿತು. ಇಲ್ಲ ಶ್ರೀ, ನಾನು ಅಲ್ಲಿಗೆ ಬರಲ್ಲ, ಇಲ್ಲಿ ನೋಡಿ, ಇದೇ ನನ್ನ ಪರ್ಮನೆಂಟ್ ಪ್ಲೇಸ್ ಎಂದು ಅಲ್ಲಿದ್ದ ಒಂದು ಕಲ್ಲಿನ ಮೇಲೆ ಕುಳಿತುಕೊಂಡಳು. ಏನೋ ಒಂದು ನೆಮ್ಮದಿ ಇದೆ ಇಲ್ಲಿ ಎಂದವ ದೂರದ ದಿಗಂತದತ್ತ ದೃಷ್ಟಿ ನೆಟ್ಟಿದ್ದ. ಶ್ರೀ, ನಿಮ್ಮ ಜೀವನದಲ್ಲಿ ಯಾರನ್ನ ತುಂಬ ಇಷ್ಟಪಡ್ತೀರಾ? ಸಹಜವಾಗಿ ಕೇಳಿದಳು. ನನ್ನ ಅಕ್ಕ, ಅವಳತ್ತ ನೋಡದೆ ಉತ್ತರ ನೀಡಿದ. ಅವರ ಹೆಸರು? ಕುತೂಹಲಕ್ಕೆ ಕೇಳಿದಳು. ಸಮನ್ವಿ ಶ್ರೀವಾತ್ಸವ್. ಹೇಳುವಾಗ ಅವನ ಧ್ವನಿಯಲ್ಲಿ ಹೆಮ್ಮೆ, ನೋವು, ಹತಾಶೆ, ಕೋಪ ಎಲ್ಲವೂ ಇತ್ತು. ವಾವ್, ಎಷ್ಟು ಚಂದ ಇದೆ ನೇಮ್. ಮತ್ತೆ ನಿಮ್ಮ ಮನೇಲಿ ಯಾರ್ಯಾರಿದ್ದೀರಾ? ಅವನನ್ನು ಮಾತಿಗೆಳೆಯಲು ಮತ್ತೆ ಪೀಠಿಕೆ ಹಾಕಿದಳು. ನಾನು, ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಇಬ್ಬರು ತಂಗಿಯರು ಮತ್ತು ತಮ್ಮ ಎಂದು ಚುಟುಕಾಗಿ ಉತ್ತರಿಸಿದ. ನಮ್ಮನೆ ಥರನೇ ನಿಮ್ಮದು ಜಾಯಿಂಟ್ ಫ್ಯಾಮಿಲಿ, ನನಗೆ ತುಂಬ ಇಷ್ಟ ಗೊತ್ತಾ ಎಂದಳು. ಕಿರು ನಕ್ಕನಷ್ಟೇ. ನನಗೆ ಮೊದಲಿಂದಲೂ ಆಸೆ, ಅಪ್ಪನ ಥರ ಪ್ರೀತಿ ತೋರೋ ಮಾವ, ಅಮ್ಮನ ಸ್ಥಾನ ತುಂಬೋ ಅತ್ತೆ, ಅಕ್ಕ ತಂಗಿಯರ ಪ್ರೀತಿ ಕೊಡೋ ನಾದಿನಿ, ಅಣ್ಣ ತಮ್ಮನ ಕಾಳಜಿ ಮಾಡೋ ಮೈದನ, ಎಲ್ಲರ ಪ್ರೀತಿಯ ಮರೆಯೋಷ್ಟು ಪ್ರೀತಿ ಕೊಡೋ ಗಂಡ ಸಿಗಬೇಕಂತ ಎಂದಳು ಖುಷಿಯಿಂದ. ಅವನೇನು ಹೇಳಲಿಲ್ಲ. ನಿಮ್ಮನ್ನು ನೋಡಿದ ಮೇಲೆ ನನಗನ್ನಿಸ್ತಿದೆ ನನ್ನ ಆಸೆ ನೆರವೇರುತ್ತೆ ಅಂತ ಎಂದವಳು ಮಾತು ನಿಲ್ಲಿಸಿದಳು.
ಚಾರುವಿನ ಮಾತು ನಿಂತ ತಕ್ಷಣ ಹಿಂದೆ ನೋಡಿದ ಶ್ರೀಯ ಮುಂದೆ ಮಂಡಿಯೂರಿ ಕುಳಿತಿದ್ದಾಳೆ ಚಾರು. ಕೈಯಲ್ಲಿ ಒಂದು ಗುಲಾಬಿ. ಶ್ರೀ, ನೀವಂದರೆ ನನಗೆ ತುಂಬ ಇಷ್ಟ. ಪೊಲೀಸ್ ಅಂದರೆ ಬೇಡ ಅಂತಿದ್ದ ನನಗೆ ನೀವು ಯಾವಾಗ ಇಷ್ಟು ಇಷ್ಟವಾದಿರೋ ಗೊತ್ತಿಲ್ಲ. ನಿಮ್ಮನ್ನು ನೋಡಿದ ಕ್ಷಣನೇ ನೀವು ನನ್ನೋರು ಅಂತ ಫಿಕ್ಸ್ ಆಗಿ ಬಿಟ್ಟಿದ್ದೀನಿ. Please accept my love. I love you Shri. ನೋಡ ನೋಡುತ್ತಲೇ ಮುದ್ದಾಗಿ ಪ್ರೇಮ ನಿವೇದನೆ ಇಟ್ಟಳು ಚಾರು. ಅವನ ಉತ್ತರಕ್ಕಾಗಿ ಕಾತುರದಿಂದಿದ್ದಳು. ತಮಾಷೆ ಸಾಕು, ಬನ್ನಿ ಪಾನಿಪುರಿ ತಿಂದು ಹೋಗೋಣ ಎಂದವ ಮುಂದೆ ಸಾಗಲು, ಇಲ್ಲ ಶ್ರೀ, ತಮಾಷೆ ಅಲ್ಲ. I really love you lot. ಅದೇಗೆ ಪ್ರೀತಿ ಆಯಿತೋ ಗೊತ್ತಿಲ್ಲ. Will you marry me? ನಿಮ್ಮ ಅರ್ಧಾಂಗಿ ಸ್ಥಾನನ ನನಗೆ ಕೊಡಿ. ಲವ್ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಮದುವೆ ಆಗೋಣ ಎಂದಳು ಮುದ್ದಾಗಿ ನಗುತ್ತಾ. ಅವಳ ಮಾತಿಗೆ ಗಂಭೀರವಾದ. ನೋಡಿ ಚತುರ್ವಿ, ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ. ಅವನ್ನೆಲ್ಲ ಮುಗಿಸಿಯೇ ನಾನು ಮದುವೆ ಆಗೋದು. ಅಲ್ಲಿಯವರೆಗೂ ನನಗೆ ಇದಾವುದರ ಬಗ್ಗೆ ಆಸಕ್ತಿ ಇಲ್ಲ. ಅಷ್ಟಕ್ಕೂ ನಮ್ಮಿಬ್ಬರ ಭೇಟಿ ಆಗಿರುವುದೇ ಮೂರ್ನಾಲ್ಕು ಬಾರಿ. ಅಷ್ಟರಲ್ಲಿ ಅದೇಗೆ ಪ್ರೀತಿಯಾಗುತ್ತೆ? ಇದು ಕೇವಲ ಆಕರ್ಷಣೆ ಅಷ್ಟೇ. ಇದನ್ನು ಇಲ್ಲಿಯೇ ಬಿಡಿ. ನಾವಿಬ್ಬರು ಒಳ್ಳೆಯ ಸ್ನೇಹಿತರಾಗಿ ಇರೋಣ. ಗಡುಸು ಧ್ವನಿಯಲ್ಲಿ ನುಡಿದವ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಬೈಕ್ ನಿಲ್ಲಿಸಿದ ಜಾಗದ ಕಡೆ ನಡೆದ. ಅವನ ಮಾತಿಂದ ನೋವಾದರೂ ತೋರಿಸಿಕೊಳ್ಳದೆ ಅವನನ್ನು ಹಿಂಬಾಲಿಸಿದಳು ಚಾರು. ಪಾನಿಪುರಿ ಪಾರ್ಟಿಗೆಂದು ಕರೆತಂದು ತಿನ್ನದೆ ಹೊರಟರು ಇಬ್ಬರು. ಶ್ರೀ, ನನ್ನ ನಿವೇದನೆಯಿಂದ ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸಿ. ಆದರೆ ನಿಜಕ್ಕೂ ನನ್ನದು ಆಕರ್ಷಣೆ ಅಲ್ಲ. It's true love ಎಂದಳು ಒಂದಷ್ಟು ದೂರ ಬಂದ ಮೇಲೆ. Just stop it ಚಾರು. ನಾನು ಹೇಳಿದೆ ಅಲ್ವಾ, ಇರೋದಾದರೆ ಫ್ರೆಂಡ್ ಆಗಿರಿ, otherwise I don't want your company ಎಂದ ನೇರವಾಗಿಯೇ. ಸರಿ ಎಂದಳು ಮೆಲ್ಲಗೆ. ಅದಾಗಲೇ ಅವಳ ಧ್ವನಿ ಕಟ್ಟಿತ್ತು. ಕಣ್ಣುಗಳಲ್ಲಿ ನೀರು ಹೊರಬರಲು ಕಾಯುತ್ತಿತ್ತು. ಚಾರು, ನಾನು ಯಾವುದೋ ಕಾರಣಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರಿದ್ದು. ಇಲ್ಲಿ ನನಗೆ ತುಂಬ ಅಪಾಯವಿದೆ. ಅದು ಯಾರಿಂದಲೋ ಗೊತ್ತಿಲ್ಲ. ಗೊತ್ತಿದ್ದರೂ ಗೊತ್ತಿರದಂತೆ ಇರಬೇಕು. ಯಾವ ಸಮಯದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇರ್ತೀನೋ ಗೊತ್ತಿಲ್ಲ. ಹಾಗಾಗಿ ಇನ್ನೆರಡು ವರ್ಷ ಆದಮೇಲೆ ರಾಜೀನಾಮೆ ಕೊಟ್ಟು ಆಮೇಲೆ ಮದುವೆ ಎಲ್ಲ ಎಂದ ಅವಳನ್ನು ಸಮಾಧಾನ ಮಾಡಲು ಹ್ಞೂ ಎಂದಳಷ್ಟೆ. ಮತ್ತೇನು ಮಾತನಾಡದೆ ಅವಳ ಕಾಲೇಜ್ ರೋಡಿನಲ್ಲಿ ಡ್ರಾಪ್ ಮಾಡಿ ಅವಳನ್ನೊಮ್ಮೆ ನೋಡಿ ಹೊರಟು ಹೋದ. ಎಲ್ಲಿಗೆ ಹೋಗ್ತೀರಾ ಹೋಗಿ, ನೀವಾಗ ನೀವೇ ನನ್ನ ಹಿಂದೆ ಬರ್ತೀರಾ, ನಿಮ್ಮನ್ನು ಬಿಟ್ಟರೆ ನಾನು ಯಾರನ್ನೂ ಮದುವೆ ಆಗಲ್ಲ ಎಂದು ನಿರ್ಧರಿಸಿದಳು ಚಾರು. ಬಹುಶಃ ಅವಳ ಜೀವನದ ಅತಿ ದೊಡ್ಡ ತಪ್ಪು ನಿರ್ಧಾರ ಅದೇ ಆಗಿತ್ತೇನೋ.
ರಾತ್ರಿಯಾಗುತ್ತಲೇ ಬಾರ್ ಒಳಗೆ ಲಗ್ಗೆ ಇಟ್ಟರು ಯತೀಶ್ಚಂದ್ರ. ನಿನ್ನೆ ಅಲ್ಲಿ ಏನೇನು ನಡೆದಿತ್ತೋ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸಿದವರು ಇಂದು ಎಲ್ಲವನ್ನೂ ನಾಶ ಮಾಡಲು ಬಂದಿದ್ದರು. ಅವರ ಊಹೆಯಂತೆ ಮದದಲ್ಲಿ ತೇಲಾಡುತ್ತಿದ್ದವರ ತೆಗೆದುಕೊಳ್ಳಲು ಅಲ್ಲಿ ಡ್ರಗ್ ಸಪ್ಲೈ ಮಾಡಲಾಗಿತ್ತು. ನೇರವಾಗಿ ಸೀಕ್ರೆಟ್ ರೂಮ್ ಹೊಕ್ಕವರು ಅಲ್ಲಿದ್ದ ಎಲ್ಲ ಅಕ್ರಮ ದಂಧೆಗಳನ್ನು ಬಯಲಿಗೆಳೆದರು. ಅಲ್ಲಿ ನಶೆಯಲ್ಲಿ ತೇಲಾಡುತ್ತಿದ್ದವರೆಲ್ಲರ ಬಂಧಿಸಿದರು. ಸರ್, ಈ ಬಾರ್ ಓನರ್ ಯಾರು ಗೊತ್ತಾ? ಮುಂದೆ ಬಂದು ಹೇಳಿದ ಮ್ಯಾನೇಜರ್. ನಾನ್ಯಾರು ಗೊತ್ತಾ? ಎಂದರು ಗತ್ತಿನಿಂದ. ಯಕಶ್ಚಿತ್ ಒಬ್ಬ ಪೊಲೀಸ್, ಬಟ್ ನಮ್ಮ ಓನರ್ ಮಿನಿಸ್ಟರ್ ಗುರುರಾಜ್ ಎಂದ ಗರ್ವದಿಂದ. ಒಡನೆಯೇ ಅವನ ಬುರುಡೆ ಗೋಡೆಗೆ ಹೊಡೆಸಿದವರು ನಾನು ಯತೀಶ್ಚಂದ್ರ ಕಮಿಷನರ್ ಎಂದು ಮನಸೋ ಇಚ್ಛೆ ಥಳಿಸಿದರು. ಎಲ್ಲರನ್ನೂ ತಂದು ಸೆಲ್ಗೆ ಹಾಕಿದರು. ಆ ವಿಷಯ ಅದಾಗಲೇ ಗುರುರಾಜ್ ಅವರನ್ನು ತಲುಪಿತ್ತು. ತನಗೆ ಕೊಟ್ಟ ಕೇಸ್ನ ಕೂಲಂಕುಷವಾಗಿ ಪರಿಶೀಲಿಸುತ್ತಿದ್ದ ಚಿರಾಯು ಯಾವುದೇ ಕೇಸ್ ಕೈಗೆತ್ತಿಕೊಂಡರೂ ಯಾವುದೇ ಪಾಯಿಂಟ್ ಸಹ ಬಿಡದೆ ಅವಲೋಕನೆ ಮಾಡುತ್ತಿದ್ದ. ಅಂತೆಯೇ ಈ ಕೇಸ್ ಸಹ. ಎಲ್ಲವೂ ಪ್ರೀ ಪ್ಲಾನ್ ಆದ್ದರಿಂದ ಚಿರುಗೆ ಅನುಮಾನ ಬರದಂತೆ ಯೋಜನೆ ತಯಾರು ಮಾಡಿದ್ದರು ಎಲ್ಲ. ಸೀನಿಯರ್ ಕ್ರಿಮಿನಲ್ ಲಾಯರ್ ರಂಗನಾಥ್ ಎಂದರೆ ಕಡಿಮೆಯೇ? ತಮ್ಮೆಲ್ಲ ಬುದ್ಧಿ ಉಪಯೋಗಿಸಿ ಕೇಸ್ ಸೃಷ್ಟಿ ಮಾಡಿದ್ದರು. ಅದೆಷ್ಟು ತಲೆಬಿಸಿ ಇತ್ತೆಂದರೆ ಎಂದೂ ಇಲ್ಲದವ ಇಂದು ಸಿಗರೇಟ್ ಹಚ್ಚಿದ್ದ. ನೋಡಿ ಪಪ್ಪ, ಸಿಗರೇಟ್ ಸೇದ್ತಾ ಇದ್ದಾನೆ ಎಂದ ದನಿಗೆ ಗಾಬರಿಯಿಂದ ಬೆಚ್ಚಿದವ ನೋಡಲು ನಿಂತದ್ದು ಚಾರು. ಲೇ, ಹಿಂಗಾ ಹೆದರಿಸೋದು ಎಂದವ ಉಳಿದರ್ಧ ಸಿಗರೇಟ್ ಆರಿಸಲು, ಇದೆಲ್ಲ ಯಾವಾಗ ಕಲಿತೆ ಎಂದಳು ಅವನನ್ನೇ ದುರ್ಗುಟ್ಟುಕೊಂಡು. ಕೇಸ್ ಟೆನ್ಷನ್ ಕಣೆ ಎಂದವನ ಮಾತಿಗೆ ಕೊಂಚ ಸಮಾಧಾನಗೊಂಡು, ಓಕೆ, ಬಟ್ ಇನ್ನು ಮುಂದೆ ಇದು ರಿಪೀಟ್ ಆದರೆ ನೀನು ಮಾತ್ರ ಅಪ್ಪನ ಕೈಯಲ್ಲೇ ಹಿಡಿದು ಕೊಡೋದು ಎಂದವಳು ಅವನನ್ನು ಬಿಟ್ಟು ತನ್ನ ಪ್ರೀತಿಯ ಅಣ್ಣನೆಡೆಗೆ ಓಡಿದ್ದಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.